ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಕೈಪಾಳ್ಯದಲ್ಲಿ ಬಿಗ್ ಡೆವಲಪ್ಮೆಂಟ್. DK ಶಿವಕುಮಾರ್ಗೆ ಒಂದಲ್ಲ ಎರಡೆರಡು ಆಘಾತಗಳು. ಯಾವ ರೀತಿ ಹಾಗಾದ್ರೆ? ಇದೇ ಟೈಮಲ್ಲಿ ಡೆಲ್ಲಿಗೆ ಹಾರಿದ ಸತೀಶ್ ಜಾರಕಿಹೊಳಿ. ಸತೀಶ್ ಜಾರಕಿಹೊಳಿ ದಿಢೀರ್ ಡೆಲ್ಲಿ ವಿಸಿಟ್ ಸಂಚಲನ ಸೃಷ್ಟಿ ಮಾಡ್ತಾ ಇದೆ. ಈಗ ಮಾಹಿತಿ ಮುಂದೆ ಇಡ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಭಾನುವಾರ kharge ಮತ್ತು ಸಿದ್ದರಾಮಯ್ಯನವರ ಭೇಟಿಯಾಗಿದೆ, ಸುದೀರ್ಘ ಮಾತುಕತೆಯಾಗಿದೆ. ಮತ್ತೊಂದು ಸುತ್ತು ಸಿದ್ದರಾಮಯ್ಯನವರೇ ಡೆಲ್ಲಿಗೆ ಹೋಗೋದಕ್ಕಿದ್ದಾರೆ. ಈಗ ಹೈಕಮಾಂಡ್ ಜೊತೆ ಈಗಾಗಲೇ ಸಮಯ ನಿಗದಿನೂ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಕೆಲವೇ ದಿನಗಳಲ್ಲಿ, ಈ ವಾರನೇ ಬಹುತೇಕ ಡೆಲ್ಲಿಗೆ ಹಾರಬಹುದು ಸಿದ್ದರಾಮಯ್ಯನವರು. ನಿನ್ನೆ ಭೇಟಿಯಲ್ಲಿ ಒಂದ್ ಕಡೆ ಹನಿ ಟ್ರ್ಯಾಪ್ ವಿಚಾರ ಸುದೀರ್ಘ ಚರ್ಚೆ ಆಯಿತು. ಮತ್ತೊಂದು ಕಡೆ ಅತ್ಯಂತ ಪ್ರಮುಖವಾಗಿ ಪಕ್ಷದ ಒಳಗಿನ ಬಿಗ್ ಸರ್ಜರಿಯ ಬಗ್ಗೆ ಹೈಕಮಾಂಡ್ ಕೂಡ ಓಕೆ ಎಂದಿದೆ ಅನ್ನುವಂಥ ಸುದ್ದಿ ಬರ್ತಾ ಇದೆ. ಅಂದ್ರೆ ಸಂಪುಟ ಸರ್ಜರಿ, ಕೆಪಿಸಿಸಿ ಅಧ್ಯಕ್ಷ ಸ್ಥಾನ, ಈ ಎರಡೂ ವಿಚಾರಗಳಲ್ಲಿ ಚರ್ಚೆಯಾಗಿದೆ. ಮೊದಲ ಬಾರಿಗೆ ಓಪನ್ ಆಗಿ ಈಗ ಕೆಪಿಸಿಸಿ ಅಧ್ಯಕ್ಷ ಸ್ಥಾನದ ಬಗ್ಗೆ ಸಿದ್ದರಾಮಯ್ಯನವರೇ ಮಾತಾಡಿರೋದು ಹೈಕಮಾಂಡ್ ಜೊತೆಗೆ. ಅದು ಅಂತಿಮ ತೀರ್ಮಾನ ಇನ್ನೊಂದು ವಿಸಿಟ್ ಅಲ್ಲಿ ಆಗುತ್ತೆ ಅಂತ ಹೇಳಲಾಗ್ತಾ ಇರೋದು. ಅಂದ್ರೆ ಮೊನ್ನೆಯಷ್ಟೇ ಕೆಪಿಸಿಸಿ ಅಧ್ಯಕ್ಷರಾಗಿರೋ dkshivakumar ಅವರೇ ನೇರವಾಗಿ ಹೇಳಿದ್ರಲ್ಲ, 100 ನನ್ನ ಟಾರ್ಗೆಟು, ನಾನು ಅಧ್ಯಕ್ಷನಾದ್ಮೇಲೆ ಪಕ್ಷಕ್ಕೆ ಯಾವ ರೀತಿ ಎಲ್ಲೆಲ್ಲಿ ಸ್ವಂತ ಕಟ್ಟಡ, ಪಕ್ಷದ ಕಚೇರಿ 100 ಆ ಟಾರ್ಗೆಟ್ ಅನ್ನು ರೀಚ್ ಆಗ್ತಾ ಇದ್ದೀವಿ. ಆ ಕಾರ್ಯಕ್ರಮಕ್ಕೆ Rahul Gandhi ಮತ್ತು kharge ಅವ್ರನ್ನೇ ಕರೆಸಿ ಉದ್ಘಾಟನೆ ಎಲ್ಲ ಮಾಡಿಸ್ತೀನಿ, ಅದಾದ ಮೇಲೆ ನಾನು ಕುರ್ಚಿಯನ್ನ ಬಿಡಲಿದ್ದೀನಿ ಅನ್ನುವ ಓಪನ್ ಮೆಸೇಜ್ ಕೊಟ್ಟರು. ಅದಾದ್ಮೇಲೆ ಯಾರಾದರೂ ಆಗಲಿ ಅಂತ. ಅದು ಪಕ್ಷದ ಒಳಗಡೆ ಸೃಷ್ಟಿಯಾಗಿರುವಂಥ ಒತ್ತಡ ಇರ್ಬೋದು, ಹೈಕಮಾಂಡೇ ಇದನ್ನು ಹೇಳಿತ್ತು, ಲೋಕಸಭೆಯ ಬಳಿಕ ಅಧ್ಯಕ್ಷರು ಚೇಂಜ್ ಆಗ್ತಾರೆ ಅಂತ. ವೇಣುಗೋಪಾಲ್ ಅವರು ಬರೆದಿದ್ದೇ ಇದೆ, ರಿಟರ್ನ್ ನಲ್ಲಿ ಇದೆ ಅಂತ ಸತೀಶ್ ಜಾರಕಿಹೊಳಿ ಅವರು ಆಗಾಗ ನೆನಪಿಸ್ತಾನೆ ಇರ್ತಾರಲ್ವಾ. ಈಗ dkshivakumar ಅನಿವಾರ್ಯವಾಗಿ ಓಪನ್ ಆಗಿ ಹೇಳ್ಕೊಂಡಿದ್ದಾಗಿದೆ. ಅದಾದ ಬಳಿಕ ಸಿದ್ದರಾಮಯ್ಯನವರು ನೇರ ನೇರ kharge ಅವ್ರ ಜೊತೆ ಅಧ್ಯಕ್ಷರ ಬದಲಾವಣೆಯ ಬಗ್ಗೆ ಮಾತನಾಡಿದ್ದಾರೆ ಅನ್ನೋದು ಮಹತ್ವದ ವಿಷಯ. ಈಗ ಭಾನುವಾರದ ಚರ್ಚೆಯಲ್ಲಿ ಅಧ್ಯಕ್ಷರ ಬದಲಾವಣೆ ಮತ್ತು ಸಂಪುಟ ಸರ್ಜರಿ. ಈಗ ಹೇಗೋ ಸೆಷನ್ ಮುಗೀತು, ಸೆಷನ್ ಮುಗಿದ ಮೇಲೆ ಅಂತ ಇದ್ದಿದ್ದು, ಸೆಷನ್ ಬಳಿಕ ಸಂಪುಟ ಸರ್ಜರಿ ಮಾಡೋದು ಅಂತ. ಆ ಸಮಯವೂ ಮುಗೀತು. ಎಷ್ಟೋ ದಿನಗಳಿಂದ ಆಗತ್ತೆ ಆಗಲ್ಲ ಅನ್ನುವಂಥ ಮಾತುಗಳನ್ನ ಕೇಳಿಸ್ಕೊಂಡು ಬಂದಿದ್ದಾಗಿದೆ. 2 ವರ್ಷ ಬೇರೆ ಕಂಪ್ಲೀಟ್ ಆಗ್ತಿರೋದ್ರಿಂದ ಈ ಹೊತ್ತಲ್ಲಿ ಬಹಳಷ್ಟು ಜನ ಸಚಿವ ಸ್ಥಾನ ಆಕಾಂಕ್ಷಿಗಳಿದ್ದಾರೆ, ಹಲವರು ಸಚಿವ ಸ್ಥಾನ ಪಡ್ಕೊಂಡವರು ಪರ್ಫಾರ್ಮೆನ್ಸ್ ಮಾಡದವರಿದ್ದಾರೆ, ಹೆಸರು ಕೆಡಿಸ್ಕೊಂಡವರಿದ್ದಾರೆ. ಸೊ ಈ ಎಲ್ಲ ಕಾರಣಗಳಿಂದಾಗಿ ಅನಿವಾರ್ಯವಾಗಿ ಒಂದಿಷ್ಟು ಬದಲಾವಣೆಗಳನ್ನು ಮಾಡಲೇಬೇಕು. ಆ ಸಮಯ ಈಗ ನಿಗದಿ ಮಾಡಿದ್ದಾರೆ ಸಿದ್ದರಾಮಯ್ಯನವರು ಹೈಕಮಾಂಡ್ ಜೊತೆ ಸೇರ್ಕೊಂಡು ಅನ್ನೋದು ಸಿಗ್ತಿರುವಂತಹ ಮಾಹಿತಿ. ಸೊ ಸಂಪುಟ ಸರ್ಜರಿ ಗ್ಯಾರಂಟಿ, ಈಗ ಹೈಕಮಾಂಡ್ ಕೂಡ ಅದಕ್ಕೆ ಅಸ್ತು ಎಂದಿದೆ. ಸ್ವಲ್ಪ ದಿನ ತಡ್ಕೊಳ್ಳಿ ಅಂತ ಹೇಳಿದ್ದಂತಹ ಹೈಕಮಾಂಡ್ ಈಗ ಸಮಯವನ್ನ ನಿಗದಿ ಮಾಡ್ತಾ ಇದೆ ಅನ್ನೋದು ಒಂದು ಕಡೆ ಆದ್ರೆ, ಅಧ್ಯಕ್ಷ ಬದಲಾವಣೆಗೂ ಕೂಡ ಹೈಕಮಾಂಡ್ ಈಗ ಮನಸ್ಸು ಮಾಡ್ತಿದೆಯಂತೆ. ಮಾರ್ಚ್ ಆದ್ಮೇಲೆ ಅಂತ ಪರಮೇಶ್ವರ್ ಅವ್ರಿಗೆ ಹಿಂದೆನೆ ಹೇಳ್ಕಳಿಸಿದ್ರು, ಮಾರ್ಚ್ ಆದ್ಮೇಲೆ ಮಾತಾಡೋಣ ಅಂತ. ಸೊ ಆ ಡೆಡ್ ಲೈನ್ ಕೂಡ ಈಗ ಮುಗಿತಿರೋದ್ರಿಂದ ಈ ತಿಂಗಳ ಕೊನೆಯಲ್ಲಿ ಅಧ್ಯಕ್ಷ ಬದಲಾವಣೆ ಪ್ರಕ್ರಿಯೆ ಶುರುವಾಗುತ್ತೆ ಅಂತ ಆಯ್ತು. ಸೊ dkshivakumar ಅವ್ರಿಗೆ ಡಬಲ್ ಶಾಕ್ ಇಲ್ಲೇನೆ. ಅಧ್ಯಕ್ಷ ಕುರ್ಚಿಯನ್ನ ಅವರು ಬಿಡೋದು ಸಿಎಂ ಕುರ್ಚಿ ಸಿಕ್ಕಾಗ್ಲೇ ಅಂತ ಅವರ ಬಣದ ನಾಯಕರುಗಳೆಲ್ಲ ಓಪನ್ ಆಗಿ ಹೇಳಿದ್ರು. ಆ ಮೆಸೇಜ್ dkshivakumar ಅವರು ಓಪನ್ ಆಗಿ ಕೊಟ್ಟಿದ್ರು. ಈ ಹಿಂದೆ ಅನಿವಾರ್ಯವಾಗಿ ನಾನು ಕುರ್ಚಿ ಬಿಡ್ತೀನಿ ಅಂತ ಮೊನ್ನೆ ಹೇಳಿದ್ದು ಆಯ್ತು. ಆದ್ರೆ ಈಗ ಅಧ್ಯಕ್ಷ ಸ್ಥಾನವೂ ಇಲ್ಲ, ಸಿಎಂ ಕುರ್ಚಿಯೂ ಇಲ್ಲ ಅನ್ನೋ ಥರ ಆಯ್ತಲ್ಲ. ಮೂಡಾ ಕೇಸಲ್ಲಿ ಒಂದು ಹಂತಕ್ಕೆ ನಿಟ್ಟುಸಿರು ಬಿಟ್ಟಿದ್ದಾರೆ ಸಿದ್ದರಾಮಯ್ಯನವರು. ಹಾಗೆ ಮೊನ್ನೆ ಅಷ್ಟೇ kharge ಅವರು ನೇರ ನೇರ ಸಂದೇಶ ಕೊಟ್ಟಿದ್ದಾರೆ, ಸಿದ್ದರಾಮಯ್ಯನವರು ಸಿಎಂ ಆಗೇ ಇರ್ತಾರೆ, ಒಳ್ಳೆ ಬಜೆಟ್ ಮಂಡಿಸಿದ್ದಾರೆ. ಸೆಷನ್ನಲ್ಲೇ ಸಿದ್ದರಾಮಯ್ಯನವ್ರು ನಾನೇ ಇರ್ತೀನಿ 5 ವರ್ಷ, ಮುಂದೇನು ನಂದೇ ನಾಯಕತ್ವ ಅನ್ನೋ ಮಟ್ಟಿಗೆ ಘರ್ಜಿಸಿದ್ದಾರೆ. ಸಂದರ್ಶನ ಒಂದರಲ್ಲಿ ಅರಸು ಅವರ ದಾಖಲೆ ಮುರಿಯುವಂಥ ಮನದಾಳದ ಆಸೆಯನ್ನು ಬಿಚ್ಚಿಟ್ರು. ಆ ಮೂಲಕ ಸಿದ್ದರಾಮಯ್ಯನವರು ಸಿಎಂ ಕುರ್ಚಿಗೆ ಫಿಕ್ಸ್ ಅನ್ನೋದನ್ನ ಹೈಕಮಾಂಡ್ ಮೂಲಕವೇ ಪಾಸ್ ಮಾಡಿಸಿದ್ದಾಗಿದೆ. ಈಗ ನೋಡಿದ್ರೆ ಕೆಪಿಸಿಸಿ ಅಧ್ಯಕ್ಷ ಕುರ್ಚಿಯನ್ನು ಬಿಡುವಂತ ಸಮಯ dkshivakumar ಅವ್ರಿಗೆ ಹತ್ರ ಬಂದಿದೆ. ಹಾಗಾದ್ರೆ dkshivakumar ಅವ್ರಿಗೆ ಪಕ್ಷದಲ್ಲಿ ಸಿಗೋದೇನು? ಸಚಿವರಾಗಿ DCM ಆಗಷ್ಟೇ ಉಳ್ಕೊಳ್ತಾರ? ಅಲ್ಲೂ ಕೂಡ ಕಲ್ಲು ಬೀಳೋ ತರ ಕಾಣಿಸ್ತಾ ಇದೆ. ಸಿಂಗಲ್ DCM ಅಲ್ಲ, ಮಲ್ಟಿಪಲ್ DCM ಬೇಕು ಅನ್ನುವಂಥ ಕೂಗು ಎದ್ದಿರೋದು. ಇದೆಲ್ಲವೂ ಕೂಡ dkshivakumar ಅವ್ರಿಗೆ ಈಗ ನುಂಗಲಾರ್ದ ತುತ್ತು. ಡಬಲ್ ಅಲ್ಲ ತ್ರಿಬಲ್ ಶಾಕ್ ಅಂದ್ರೂ ತಪ್ಪಿಲ್ಲ. ಸೊ ಇಷ್ಟು ದೂರ ಬಂದ ಮೇಲೆ ನಾನು CM ಆಗೇ ಆಗ್ತೀನಿ ಅನ್ನುವಂಥ ಆತ್ಮವಿಶ್ವಾಸದ ಮಾತುಗಳನ್ನು ಆಡಿದ ಮೇಲೆ dkshivakumar ಅವ್ರಿಗೆ ಅಧ್ಯಕ್ಷ ಕುರ್ಚಿಯನ್ನು ಉಳಿಸಿಕೊಳ್ಳಲಿಕ್ಕೆ ಆಗದಂಥ ಪರಿಸ್ಥಿತಿ ಬಂದೊದಗುತ್ತಾ? ಇನ್ನು ಮುಂದೆ ಏನ್ ಮಾಡ್ತಾರೆ ಹಾಗಾದ್ರೆ? ಈ ಹಿಂದೆ ಬೇರೆ ಬೇರೆ ರೀತಿಯಲ್ಲಿ ಸಂದೇಶ ಕೊಟ್ಟಿದ್ರು, ನನಗೆ ಆಪ್ಷನ್ಗಳಿವೆ ಅನ್ನುವಂಥ ಸಂದೇಶಗಳನ್ನ ಕೊಟ್ಟಿದ್ರು dkshivakumar. ಆದ್ರೆ ಅದು ಅಷ್ಟು ಸುಲಭ ಅಂತ ಅನಿಸ್ತಾ ಇಲ್ಲ. ಈ ಪರಿಸ್ಥಿತಿಯಲ್ಲಿ ಮತ್ತೆ ಸಾಮಾನ್ಯ ಒಬ್ಬರು ಮಿನಿಸ್ಟರ್ ಆಗಿ ಸತೀಶ್ ಜಾರಕಿಹೊಳಿ ಅಥವಾ ಇನ್ನೊಬ್ಬರು ಈಗ ಬೇರೆ ಬೇರೆಯವ್ರು ಹೇಗಿದ್ದಾರೋ ಅವರಂತೆ dkshivakumar ಅವರು ಕೂಡ ಈಗ ಪ್ರಮೋಷನ್ ಬದಲು ಇರೋದನ್ನು ಕಳ್ಕೊಳ್ಳುವಂಥ ಪರಿಸ್ಥಿತಿ ಬರುತ್ತಾ ಅನ್ನುವಂಥ ಕಳವಳ DK ಕ್ಯಾಂಪಲ್ಲಿ ಮನೆ ಮಾಡಿರೋದು. ಇದು ಈಗ ಭಾನುವಾರ ಆಗಿರುವಂಥ ಮಹತ್ವದ ಬೆಳವಣಿಗೆ. ಈ ಹೊತ್ತಲ್ಲಿ ನೋಡಿ, ಸತೀಶ್ ಜಾರಕಿಹೊಳಿ ಅವರು ಡೆಲ್ಲಿಗೆ ಹಾರಿದ್ದಾರೆ. ಸಂಚಲನ ಸೃಷ್ಟಿ ಮಾಡಿದೆ. 3 ದಿನಗಳ ಪ್ರವಾಸ ಡೆಲ್ಲಿಯಲ್ಲಿ. 3 ದಿನಗಳ ಕಾಲ ಸತೀಶ್ ಜಾರಕಿಹೊಳಿ ಅವರು ಬೀಡು ಬಿಡಲಿದ್ದಾರೆ. ಅಲ್ಲಿ ಹೈಕಮಾಂಡ್ ನಾಯಕರನ್ನ ಭೇಟಿ ಮಾಡ್ತಿರೋದು. ಸೊ ಅಧ್ಯಕ್ಷ ಬದಲಾವಣೆ ಮಾತು ಸಿದ್ದರಾಮಯ್ಯನವರು ತೆಗಿತಾ ಇದ್ದ ಹಾಗೆ, ಹೈಕಮಾಂಡ್ ಕೂಡ ಅದಕ್ಕೆ ಗ್ರೀನ್ ಸಿಗ್ನಲ್ ಕೊಡ್ತಾ ಇದ್ದ ಹಾಗೆ ಮುಂದಿನ ಅಧ್ಯಕ್ಷ ಆಗೋದಿಕ್ಕೆ ಸತೀಶ್ ಜಾರಕಿಹೊಳಿ ಪಟ್ಟು ಹಿಡದೇ ಬಿಟ್ಟಿದ್ದಾರೆ. ಆ ಬಗ್ಗೆ ಸುರ್ಜೇವಾಲಾ ಅವರಿಗೆ ವಿತ್ ನಂಬರ್, ಹೆಡ್ ಕೌಂಟ್ ಸಮೇತ ಸಂದೇಶ ಕೊಟ್ಟಿದ್ರು, ರಿಪೋರ್ಟ್ ಇಟ್ಟಿದ್ರು.
ನನ್ನ ಬಳಿ 50 ಶಾಸಕರು ಈಗಲೂ ಕೂಡ ಅಧ್ಯಕ್ಷ ಕುರ್ಚಿಗೆ ಬಲ ತುಂಬೋದಕ್ಕಿದ್ದಾರೆ ಅಂತ. ಸಿದ್ದರಾಮಯ್ಯನವರ ಆಶೀರ್ವಾದ, ಶಾಸಕರ ಬಲದೊಂದಿಗೆ ಅಧ್ಯಕ್ಷ ಕುರ್ಚಿ ಅಲಂಕರಿಸೋದು ಫಿಕ್ಸಾ ಹಂಗಾದ್ರೆ ಸತೀಶ್ ಜಾರಕಿಹೊಳಿ ಅನ್ನುವಂಥ ಕುತೂಹಲ. dkshivakumar ಅವರ ಅವಧಿ ಮುಗ್ದಿದೆ, ಬರೆದು ಕೊಟ್ಟಿದ್ದಾರೆ ಇಲ್ಲಿ ತನಕ, ಲೋಕಸಭೆ ತನಕ ಅಂತ ಮಾತ್ರ ಅನ್ನೋದನ್ನು ಓಪನ್ ಆಗಿ ಮಾತಾಡಿ ಆಕ್ರೋಶಕ್ಕೆ ಗುರಿಯಾಗಿತ್ತು, ಅದು ಜಟಾಪಟಿ ಕಾರಣ ಆಗಿತ್ತು. ಸತೀಶ್ ಜಾರಕಿಹೊಳಿ ಅವರು ದಲಿತ ಸಮುದಾಯದ ಒಬ್ಬರು ನಾಯಕರಾಗಿ, ಅಹಿಂದ ಲೀಡರ್, ಸಿದ್ದರಾಮಯ್ಯನವರ ಬಳಿಕ ಭವಿಷ್ಯದ ನಾಯಕನಾಗಿ ಕಾಂಗ್ರೆಸ್ಗೆ ಬಲವನ್ನ ಕೊಡ್ತಾರಾ? ಹಾಗಾದ್ರೆ ಅಧ್ಯಕ್ಷ ಕುರ್ಚಿಯನ್ನ ಅಲಂಕರಿಸೋ ಮೂಲಕ 28ಕ್ಕೆ ನಾನೇ CM ಆಕಾಂಕ್ಷಿ ಅಂತ ಓಪನ್ ಆಗಿ ಹೇಳ್ಕೊಂಡು ಬಂದಿದ್ದಾರೆ. ಅಧ್ಯಕ್ಷ ಕುರ್ಚಿಯನ್ನ ಎಲೆಕ್ಷನ್ಗೂ ಮುನ್ನ ಏರುವ ಮೂಲಕ, ಅಂದ್ರೆ ಈಗ ಏರಿದ್ರೆ ಈ ಎಲೆಕ್ಷನ್ ಅವರ ಅಧ್ಯಕ್ಷತೆಯಲ್ಲೇ ಆಗುತ್ತೆ, ಆ ಮೂಲಕ CM ಕುರ್ಚಿಗೆ ಹೆಚ್ಚು ಅರ್ಹತೆಯನ್ನ ಪಡ್ಕೊಳ್ಳುವಂತಹ ಪ್ರಯತ್ನದಲ್ಲಿ ಯಶಸ್ವಿಯಾಗಲಿದ್ದಾರಾ? ಅಂದ್ರೆ ಇದೆಲ್ಲ ಲೆಕ್ಕಾಚಾರ ಸರ್ಕಾರ ಬಂದ್ರೆ, ಆದ್ರೆ ಕೊನೆ ಪಕ್ಷ ಅವಕಾಶ ಆದ್ರೂ ಇರ್ಬೇಕಲ್ಲ. ಸತೀಶ್ ಜಾರಕಿಹೊಳಿ ಅವರ ಎಲ್ಲ ಲೆಕ್ಕಾಚಾರಗಳು ಈಗ ಪಕ್ಕಾ ಆದಂಗೆ ಕಾಣಿಸ್ತಾ ಇದೆ. ಮತ್ತೊಂದು ಆಯಾಮದಲ್ಲಿ ಚರ್ಚೆ ಆಗ್ತಿದೆ. Satish Jarkiholi Delhi visit, honey trap ಕೇಸ್ಗೆ ಸಂಬಂಧಪಟ್ಟಂತೆ ಹೈಕಮಾಂಡ್ಗೆ ರಿಪೋರ್ಟ್ ಅನ್ನ ಕೊಟ್ಟು ಬರೋದಕ್ಕೆ ಹೋಗಿದ್ದಾರೆ ಅನ್ನೋದು. ಯಾಕಂದ್ರೆ ಅವರೇ ಮೊದಲ ಬಾರಿಗೆ ಹೇಳಿದ್ದು ರಾಜಣ್ಣ ಅವ್ರಿಗೆ ಕಂಪ್ಲೇಂಟ್ ಕೊಡಿ ಅಂತ, ಅವರೇ ಹೇಳಿದ್ದು ಡೆಲ್ಲಿ ನಾಯಕರದ್ದು ಇದೆ ಅಂತ, ಅವರೇ ಹೇಳಿದ್ದು 48 ಅಲ್ಲ 400 ಜನ ನಾಯಕರು ಮತ್ತು ಅಧಿಕಾರಿಗಳದ್ದಿದೆ ಅಂತ. ಪೆನ್ ಡ್ರೈವ್ CD ಕೇಸ್ಗೆ ಬಿಗ್ ಟ್ವಿಸ್ಟ್ ಕೊಟ್ಟವರು ಇದೇ ಸತೀಶ್ ಜಾರಕಿಹೊಳಿ. ಸೊ ದೊಡ್ಡ ದೊಡ್ಡವರದ್ದು ಕೈವಾಡ ಇದೆ ಅಂತ ಹೇಳಿದ್ದು ಮತ್ತು ಸುಮಾರು ಜನ ಇದಕ್ಕೆ ಬಲಿಯಾಗ್ತಿದ್ದಾರೆ, ನನ್ನ ಸಹೋದರನೂ ಸೇರಿ ಇಂಥದ್ದೆಲ್ಲ ಸಮಸ್ಯೆ ತಂದಿಟ್ಟಿದೆ, ಒಂದು ಸಲ ಕಪ್ಪು ಚುಕ್ಕಿ ಬಿದ್ದರೆ ಅದನ್ನು ಒರೆಸೋದು ತುಂಬಾ ಕಷ್ಟ ಅಂತ ಹೇಳೋ ಮೂಲಕ ಇದನ್ನ ಇಲ್ಲಿಗೆ ಬಿಡೋಕ್ ಸಾಧ್ಯವೇ ಇಲ್ಲ, ಅಂತ್ಯಕ್ಕೆ ತಗೊಂಡು ಹೋಗೇ ಹೋಗ್ತೀವಿ ಅಂತ ಓಪನ್ ಚಾಲೆಂಜ್ ಹಾಕಿದವರು ಸತೀಶ್ ಜಾರಕಿಹೊಳಿ. ರಾಜಣ್ಣನವರು ಮಾತಾಡಿದ್ದಕ್ಕಿಂತ ಹೆಚ್ಚು ಅಬ್ಬರಿಸಿದ್ದು ಈ ವಿಷಯದಲ್ಲಿ ಸತೀಶ್ ಜಾರಕಿಹೊಳಿ. ಸೊ ರಾಜಣ್ಣ ಅವರ ಪುತ್ರ ರಾಜೇಂದ್ರ ಅವರು ಸದ್ಯದಲ್ಲೇ Rahul Gandhi ಅವ್ರನ್ನ ಭೇಟಿಯಾಗಿ ಸಾಕ್ಷಿಗಳನ್ನು ಕೊಡ್ಲಿದ್ದಾರೆ. ಈ ಹೊತ್ತಲ್ಲಿ ಸತೀಶ್ ಜಾರಕಿಹೊಳಿ ಅವರು ಹನಿ ಟ್ರ್ಯಾಪ್ ಕೇಸ್ ಬಗ್ಗೆ ಅವರಿಗೆ ಗೊತ್ತಿರುವಂತಹ ಸ್ಫೋಟಕ ವಿಚಾರಗಳನ್ನು ಹೈಕಮಾಂಡ್ ಮುಂದೆ ಇರಿಸೋದಕ್ಕೆ ಹೋಗಿದ್ದಾರೆ ಅನ್ನುವಂಥ ಚರ್ಚೆಯು ಜೋರಾಗಿದ್ದು, ಎಲ್ಲ ಕಡೆಯಿಂದಲೂ ಶತ್ರುಗಳಿಗೆ ದೊಡ್ಡ ಮಟ್ಟದ ಆಘಾತವನ್ನು ಕೊಡಲಿದ್ದಾರಾ ಸಾಹುಕಾರ್? ಕಾದ್ ನೋಡ್ಬೇಕು. ಕೈಪಾಳ್ಯದಲ್ಲಿ ಬಿಗ್ ಸರ್ಜರಿಗೆ ಈಗ ಹೈಕಮಾಂಡ್ ಅಂತೂ ಅಸ್ತು ಎಂದಿದೆ. ಯಾರ್ಯಾರಿಗೆ ಢವ ಢವ, ಯಾರ್ಯಾರಿಗೆ ಕುರ್ಚಿ ಕಳೆದುಕೊಳ್ಳಬೇಕಾಗತ್ತೆ ಅನ್ನೋದು ಮಾತ್ರ ಈಗ ಸದ್ಯದಲ್ಲೇ, ತುಂಬಾ ಸಮಯ ಇಲ್ಲ, ಸದ್ಯದಲ್ಲಿಯೇ ಗೊತ್ತಾಗಲಿದೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.